ಇಂಪೆಕ್ಸ್ ಮಿಕ್ಸಿಗೆ 4300 ರೂಪಾಯಿ ರೇಟ್, ನಮ್ಮ ರೇಟ್ 2500 ರೂಪಾಯಿ.
ಓಕೆ ಓಕೆ,
ನಮೂನೆಗಳ ಚೂರಿಗಳು ನಮ್ಮಲ್ಲಿ ಉಂಟು. 35 ರೂಪಾಯಿ ರೇಟನ್ನು ನಾವು 28 ಕೊಡ್ತೇವೆ.
ಹೌದು.
ನಾವು ಗ್ರಾಹಕರಿಗೆ ಸಹಾಯ ಮಾಡೋದು ಬೇಡ, ಈಗ ಅವರೇ ಬಂದೆಲ್ಲ ನೋಡಿಕೊಳ್ತಾರೆ.
ಓಕೆ ಓಕೆ. ಇಯರಿಂಗ್ಸ್ಗಳು ಕಡಿಮೆ ರೇಟು ಸರ್, ಬೇರೆ ಕಡೆ ಕಂಪೇರ್ ಮಾಡಿದರೆ ನಿಮ್ಮದು
ಹಾಂ ಹೌದು, ರೇಟ್ ಒಂದು 15, 20, 25 ರೂಪಾಯಿ ರೇಟ್ ಕಡಿಮೆ ಇದೆ.
ಕಡಿಮೆ.
ನಿಮಗೆ ಬಳೆಗಳು ಸ್ಯಾಂಪಲ್ ಅಂದರೆ ಬಂದವರಿಗೆ ಕೂಡಲೇ ನನಗೆ ಇಂಥ ಬಳೆ ಬೇಕು ಅಂತ ಇಂಥ ಬಳೆ ಕೊಡಿ, ಕೂಡಲೇ ರಪ್ಪನೆ ನಿಮ್ಮ ಕೆಲಸ 5 ಮಿನಿಟಲ್ಲೇ ಆಯ್ತು.
ಹ್ಞೂ, ತೋರಿಸ್ತಾರೆ ಅವರು.
ಈಗ 160ಕ್ಕೆ ನಾವು ಕೊಡ್ತೇವೆ.
Okay okay okay
item ಒಳ್ಳೆಯದು ಉಂಟು ನಿಮಗೆ. ಕುಡಿಯೋದು ಕಂಪನಿ ಸಾಮಗ್ರಿ, ಫ್ಯಾನ್ಸಿ ಬ್ಯಾಗ್ ಇದೆ, ಲೇಡೀಸ್ ಬ್ಯಾಗ್ ಇದೆ, ಎಲ್ಲ ಬ್ಯಾಗ್ಗಳು ಇಲ್ಲಿ ಇದೆ.
okay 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 okay.
ಪೂಜಾ ಸಾಮಗ್ರಿಗಳಿಗೆ ಬೇಕಾದಂಥ ಸತ್ಯನಾರಾಯಣ ಪೂಜೆ, ಗಣೋಮ ಎಲ್ಲ ಐಟಮ್.
ಪೂಜೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಬೇಕು ಇದೆ.
ದೀಪಗಳಿದೆ, ಈಗ ಇಲ್ಲಿ ದೀಪಗಳು ಇದೊಂದು ಬೇರೆ ಮಾಡಿದ್ದೇನೆ.
Okay okay okay
ಹಾಲಿನ ಕ್ಯಾನ್ ನಿಮಗೆ ಅದು 1 ಲೀಟರ್ನ ಹಿಡಿದು 25 ಲೀಟ್ರ್ವರೆಗೆ ಇದೆ ನಮ್ಮಲ್ಲಿ ಕ್ಯಾನ್ಗಳು.
okay
ಒಳ್ಳೆ ಅನ್ಬ್ರೇಕೇಬಲ್, ಒಳ್ಳೆ ಕ್ವಾಲಿಟಿ ಕ್ಯಾನ್ಗಳು.
ಓಕೆ. ಇದೆಲ್ಲವೂ ಕೂಡ ಸ್ಟೀಲ್ ಐಟಮ್ಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ.
ಸ್ಪೂನ್ ಐಟಮ್ ಅಂದರೆ ಈ ಒಂದು ಚಿಕ್ಕ ಚಿಕ್ಕ ಸ್ಪೂನ್ಗಳು, ಅದನ್ನು ತೋರಿಸುವುದು ಕಷ್ಟ. ಅದಕ್ಕೆ ಬೇಕೆ ಅವರೇ ಬಂದೆಲ್ಲ ತಗೊಳ್ಬೋದು, ನಮಗೆ ಯಾವ ಸೈಜು ಬೇಕು ಅಂತ ಹೇಳಿ ಎಲ್ಲ. ಇಡ್ಲಿ ಮಡಿಕೆ ಇದೆ, ಈಗ ಇದು ಕಲ್ತಪ ಚಟ್ನಿ ಇದೆ, ಇದು ಕೊಡಪಾಣ ಇದೆ, ಎಲ್ಲ ಐಟಮ್ಸ್ಗಳು ಬಿಸಿ ಮಾಡುವಂಥ ಐಟಮ್ ಎಲ್ಲ.
ಓಕೆ, ಎಲ್ಲ ಐಟಮ್ಸ್. ಓಕೆ ಓಕೆ. ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದ ಮೊದಲ ವಿಡಿಯೋ ಇದು. ಸೊ ಹಾಗಾಗಿ ಸುದ್ದಿ ಪ್ರಾರಂಭವಾಗಿ 40 ವರ್ಷ ಆಯಿತು. 40 ವರ್ಷಗಳಿಂದ ನೀವು ನಿರಂತರ ನಮಗೆ ಸಹಕಾರವನ್ನು ನೀಡ್ತಾ ಇದ್ದೀರಾ. ಸೊ ಹಾಗಾಗಿ ಇವತ್ತು ನಾನು ಈ ವರ್ಷದ ಮೊದಲ ವಿಡಿಯೋ ಮಾಡ್ತಾ ಇರುವಂತಹದ್ದು. ಈ ಸಂಸ್ಥೆ ಕೂಡ ಹುಟ್ಟಿ ಒಟ್ಟು 37 ವರ್ಷ ಆಯಿತು. ಜನರಿಗೆ ನಿರಂತರವಾಗಿ ಉತ್ತಮ ಸೇವೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಏನಿದೆ ಏನಿಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಹೌದು, ನಾನು ಇವತ್ತು ಬಂದಿರುವಂತಹದ್ದು ನೀವು ನೋಡ್ತಾ ಇರ್ಬೋದು ನಮ್ಮ sullia ದ ಧನ್ಯ ಸ್ಟೋರಿಗೆ. ಧನ್ಯ ಸ್ಟೋರ್ ಪ್ರಾರಂಭವಾಗಿ ಒಟ್ಟು 37 ವರ್ಷ ಆಯಿತು. ಈ ಒಂದು ಸಂಸ್ಥೆ 35 ವರ್ಷಗಳಿಂದ ಆ ಕಡೆ ಇನ್ನೊಂದು ಕಡೆ ಕೆಲಸವನ್ನು ನಿರ್ವಹಿಸ್ತಾ ಇತ್ತು. ಆದರೆ ಇವಾಗ ಈ ಒಂದು ಧನ್ಯ ಸ್ಟೋರು ರಾಜಶ್ರೀ ಕಾಂಪ್ಲೆಕ್ಸಿಗೆ ಸ್ಥಳಾಂತರಗೊಂಡಿರುವಂತಹದ್ದು. ಸ್ಥಳಾಂತರಗೊಂಡು 2 ವರ್ಷ ಆಗ್ತಾ ಬಂತು. ಸೊ ಹಾಗಾಗಿ ಒಟ್ಟು 37 ವರ್ಷಗಳಿಂದ ಈ ಒಂದು ಫ್ಯಾನ್ಸಿ ಉದ್ಯಮದಲ್ಲಿ ಉತ್ತಮವಾಗಿರುವಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ಈ ಒಂದು ಧನ್ಯ ಸ್ಟೋರ್ನಲ್ಲಿ ಈ ವರ್ಷದ ಹೊಸ ವರ್ಷ ಹಾಗೂ ಜಾತ್ರೆಯ ಪ್ರಯುಕ್ತ ಸಾಕಷ್ಟು ಆಫರ್ಗಳನ್ನು ಇಟ್ಟಿದ್ದಾರೆ. ಸೊ ಹಾಗಾಗಿ ಈ ರೀತಿಯ ಎಲ್ಲವೂ ಕೂಡ ಮನೆ ಉಜ್ಜುವಂತಹ ಒಂದು ಐಟಮ್ಗಳಿಗೆ ಕೂಡ ತುಂಬಾನೇ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಮಾಲಕರೊಂದಿಗೆ ಮಾತಾಡಿಸ್ತೀನಿ ನಾನು. ಸೊ ಹಾಗಾಗಿ ಒಳಗಡೆ ಬನ್ನಿ, ಒಳಗಡೆ ಸಾಕಷ್ಟು ಐಟಮ್ಗಳಿವೆ. ನೋಡೋದಕ್ಕೆ ಸಣ್ಣದಾಗಿರುವಂತಹ ಈ ಒಂದು ಸಂಸ್ಥೆ ಒಳಗಡೆ 2 ಫ್ಲೋರ್ನಲ್ಲಿ ಎಲ್ಲ ಐಟಮ್ಗಳನ್ನು ಇಟ್ಟಿರುವಂತಹದ್ದು. ಸೊ ಹಾಗಾಗಿ ಮಾಲಕರು ಕೂಡ ಫುಲ್ ಬ್ಯುಸಿ ಆಗಿದ್ದಾರೆ ಇಲ್ಲಿ. ಅವರನ್ನು ಕೂಡ ನಾನು ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೆಂಗಳರಿ?
ಸರಿ, ನಮಸ್ತೆ ಮೇಡಮ್. ಹಾಂ, ತೊಂದರೆ ಇಲ್ಲ, ಆರಾಮ, ತೊಂದರೆ ಇಲ್ಲ.
ಆರಾಮ. 37 ವರ್ಷ ಧನ್ಯ ಸ್ಟೋರಿಗೆ.
ಹೌದು, 37.
ಸೊ ಹಾಗಾಗಿ ನೀವು ಫಸ್ಟಿಗೆ ಮಾತಾಡುವಾಗ ಹೇಳಿದ್ರಿ ಸರ್ ನನಗೆ, ಎಲ್ಲರೂ ಕೂಡ ಅಲ್ಲಿ ಕೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಅಲ್ಲಿ ಅಂತ ಹೇಳಿದ್ರೆ ಫಸ್ಟ್ ಅಲ್ಲಿಗೆ ಹೆಸರು ಹೇಗೆ ಸರ್ ನಿಮ್ಮದು?
ಹೌದು ಹೌದು, ಹಣೆ ಬಾಳೆಮಕ್ಕಿ, ಬಾಳೆಮಕ್ಕಿ.
ಬಾಳೆಮಕ್ಕಿಯೇ ಸ್ವಲ್ಪ ಮುಂದೆ ಇತ್ತು, ಅಲ್ಲಿಂದ ಸ್ಥಳಾಂತರಗೊಂಡು ಇಲ್ಲಿಗೆ 2 ವರ್ಷ ಆಯಿತು, ಒಟ್ಟು 37 ವರ್ಷ ಆಯಿತು ಅಂತ.
ಹೌದು ಹೌದು ಹೌದು, 7 ವರ್ಷ. ಹೌದು ಹೌದು, ಹೇಳ್ತೇನೆ.
ನಮ್ಮ ವೀಕ್ಷಕರಿಗೊಂದು ಮಾತಾಡಿ ಸರ್. ಓಕೆ
ವೀಕ್ಷಕರೇ ಹಾಗೂ ನನ್ನ ಪ್ರೀತಿಯ ಗ್ರಾಹಕರೇ, ನಾನು ಈ ವ್ಯಾಪಾರ ಉದ್ಯಮದಲ್ಲಿ 37 ವರ್ಷ ಆಯಿತು.
ಓಕೆ,
37ರಲ್ಲಿ ನಾನು 35 ವರ್ಷಗಳು ನಮ್ಮ ಈ ಬಾಳೆಮಕ್ಕಿಯಲ್ಲಿ ಇದ್ದೇವೆ.
ಮೊಬೈಲ್ ಗ್ಯಾರೇಜ್ ಹತ್ರ. ಓಕೆ,
ಮತ್ತು ನಾವು ಈಗ ನಾನು ಈಗ ಒಂದು 2 ವರ್ಷಗಳಿಂದ ಈಚೆ ಗ್ರಾಹಕರ ಒಂದು ಅನುಕೂಲತೆಗಾಗಿ ನಾನು ಈ ಕಡೆ ಇದು ರಾಜೇಶ್ವರಿ ಕಾಂಪ್ಲೆಕ್ಸ್ಗೆ ನಾವು ಬಂದಿದ್ದೇವೆ. ನಾವು ಬಂದು ಈಗ ಪ್ರಾರಂಭದಲ್ಲಿ ಸ್ವಲ್ಪ ಸ್ವಲ್ಪ ಸಾಮಗ್ರಿಗಳು ಈಗ ಕಡಿಮೆ ಇತ್ತು. ಇವಾಗ ನಾವು ಗ್ರಾಹಕರ ಅನುಕೂಲತೆಗಾಗಿ ಬೇರೆ ಬೇರೆ ಈಗ ಸೆಕ್ಷನ್ಗಳನ್ನು ಮಾಡಿದ್ದೇವೆ. ಅಂದರೆ ಇದು ಟೈಲರಿಂಗ್ ಬೇರೆ, ಇದು ಚೂರಿಗಳು ಬೇರೆ, ಮಿಕ್ಸಿ ಬೇರೆ, ಹಾಟ್ ಬಾಕ್ಸ್ ಬೇರೆ, ಡಬ್ಬಗಳು ಬೇರೆ, ಎಲ್ಯೂಮಿನಿಯಂ ಬೇರೆ, ಸ್ಟೀಲು ಬೇರೆ, ಹಿತ್ತಾಳಿ ಬೇರೆ, ಎಲ್ಲ ಬ್ಯಾಗಿಗಳು, ಪೂಜಾ ಸಾಮಗ್ರಿಗಳಿದೆ, ಅತ್ತಿ, ಸಮಿತು, ಗರಿಕೆ, ಕುಂಕುಮ, ಹೋಮ, ತುಂಬ ಸಾಮಗ್ರಿಗಳು, ಎಲ್ಲ ಒಂದು ಸಾಮಗ್ರಿಗಳನ್ನು ಬೇರೆ ಬೇರೆ ಮಾಡಿದೆ.
ಪೂಜಾ ಸಾಮಗ್ರಿಗಳು
ಅಂದರೆ ಗ್ರಾಹಕರಿಗೆ, ವೀಕ್ಷಕರು ಗ್ರಾಹಕರಿಗೆ ಹೇಳುವುದಿಷ್ಟೇ, ನೀವು ಸಮಯ ಮಾಡಿ ನಮ್ಮ ಹತ್ರ ಬನ್ನಿ, ಎಲ್ಲ ಸಾಮಗ್ರಿಗಳು ಒಂದೇ ಸೂರಿನಡಿ ನಿಮಗೆ ಅತ್ಯಂತ ಇದು ಕಡಿಮೆ ಬೆಲೆಯಲ್ಲಿ ಸಿಗ್ತದೆ.
ಸಿಗ್ತದೆ. ಓಕೆ, ಜೊತೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಉಂಟು.
ಸರಿ, ಪಾರ್ಕಿಂಗ್ ನಿಮಗೆ ಇದು ನಮ್ಮಲ್ಲಿ ನೀವು ಒಂದು ಇದು 5-6 ಕಾರು ಬರುವುದ್ರು ಕೂಡ ನಮ್ಮಲ್ಲಿ ಹೊರಗೆ ಜಾಗ ಇದೆ, ಒಳಗೆ ಕೂಡ ಜಾಗ ಉಂಟು ನಿಮಗೆ.
ಪಾರ್ಕಿಂಗ್ ವ್ಯವಸ್ಥೆ. ಓಕೆ ಓಕೆ ಓಕೆ, ಅವರು ಮಾತಾಡಿದರು, ಸಾಕಷ್ಟು ಹೇಳಿದರು.
ತುಂಬ ಸಾಮಗ್ರಿಗಳಿವೆ. ಹಾಗೆ
ಯಾಕೆ ಅಂತ ಹೇಳಿದರೆ ನೀವು ಫ್ರೀ ಮಾಡ್ಕೊಂಡು ಬನ್ನಿ ಅಂತಂದರೆ ಅರ್ಜೆಂಟ್ ಬಂದು ಹೋದರೆ ಅವ್ರು ತೋರಿಸೋದಕ್ಕೆ ಇಷ್ಟು ಐಟಮ್ಸ್ ಇರುವಾಗ ಯಾವುದನ್ನು ತೋರಿಸೋದಲ್ವ ಸರ್. ಹಾಗಾಗಿ ಅವರಿಗೆ ನೀವು ಫ್ರೀ ಮಾಡ್ಕೊಂಡು ಆರಾಮ್ಸೆಯಾಗಿ ಬನ್ನಿ.
ಹೌದು ಹೌದು
ಸಂಡೇ ಓಪನ್ ಇರುತ್ತೆ ಸರ್ ನಿಮ್ಮದು?
ಹೌದು, ಸಂಡೇ ಕೂಡ ಗ್ರಾಹಕರಿಗೆ ಬೇಕಾಗಿ ಆದಿತ್ಯವಾರ ಕೂಡ ಓಪನ್ ಇದೆ.
ಸಂಡೇ ಓಕೆ, ಸಂಡೇ ಕೂಡ ಓಪನ್ ಇರುತ್ತೆ. ಸೊ ಹಾಗಾಗಿ ಫ್ರೀ ಮಾಡ್ಕೊಂಡು ಬನ್ನಿ, ಒಂದು ಹಾಫ್ ಆನ್ ಅವರ್ ತೊಗೊಂಬಂದರೆ ಎಲ್ಲ ಐಟಮ್ಸ್ಗಳನ್ನು ಆರಾಮ್ಸೆ ನೋಡ್ಕೊಂಡು ಹೋಗ್ಬೋದು, ಒಳ್ಳೆಯ ಕ್ವಾಲಿಟಿ ಐಟಮ್ಸ್ಗಳು ಅಂತ.
ಹೌದು,
ಸೊ ಹಾಗಾಗಿ ಸರ್ ಬನ್ನಿ, ನಾವು ಮುಂದೆ ಮಾತಾಡ್ತಾ ಹೋಗುವಲ್ಲ.
ಸರಿ ಸರಿ ಸರಿ. ನಮ್ಮ ಹತ್ರ ಈಗ ಈ ಇದು ಗೃಹ ಉಪಯೋಗಿ ಸಾಮಗ್ರಿಗಳಲ್ಲಿ ಮುಖ್ಯವಾದ ಮನೆಗೆ ಬೇಕಾದ ಮಿಕ್ಸರ್ ಗ್ರೈಂಡರ್ಗಳು.
Okay
ಇದರಲ್ಲಿ ನಿಮಗೆ ಎಷ್ಟು ಇದೆ, 2,500ದಿಂದ 10,000 ರೂಪಾಯಿವರೆಗಿದೆ.
okay
ಈಕೊಳ್ಳಿ, ಈ ಮಿಕ್ಸಿಗೆ ಇಂಪೆಕ್ಸ್ ಮಿಕ್ಸಿಗೆ 4,300 ರೂಪಾಯಿ ರೇಟ್, ನಮ್ಮ ರೇಟ್ 2,500 ರೂಪಾಯಿ.
okay okay
ಈಕೊಳ್ಳಿ, ಇದಕ್ಕೆ 6,886ಕ್ಕೆ 1,500 ರೂಪಾಯಿ ಆಫರ್.
okay
ಇದಕ್ಕೆ 5,900ಕ್ಕೆ 1,300 ರೂಪಾಯಿ ಆಫರು.
okay
6,900ಕ್ಕೆ ಇದು 3,900 ಆಫರ್.
okay okay okay, ಕೊಡ್ತೀರಾ?
ತುಂಬ ರೇಟ್ ಕಡಿಮೆ ಇದೆ ನಿಮಗೆ. ಮತ್ತು with guarantee ಕೂಡ ಕೊಡ್ತೇವೆ ನಿಮಗೆ, ಮತ್ತು ಸ್ಪೇರ್ ಕೂಡ ಕೊಡ್ತೇವೆ ನಿಮಗೆ. ಇವಾಗ ಇಲ್ಲಿ ನೋಡಿ, ಈಗ ಇದು medium rock mixie ಅಂತೇಳಿ, ಇದು 1500 ವಾಟ್ಸ್ ಮಿಕ್ಸಿ, ಇದಕ್ಕೆ 15,485.
Okay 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 okay
ನಮ್ಮ ಈಗ ಆಫರ್ 9,990ಕ್ಕೆ with spare.
okay
ಇವಾಗ ಇದು ಸ್ಪೇರ್ ನಮ್ಮಲ್ಲಿ ಉಂಟು ನಿಮಗೆ. ನಿಮ್ಮ hotel ಅವರಿಗೆ, ಅಡಿಗೆ ಅವರಿಗೆ ಸ್ಪೇರ್ ಹೋದರೆ ಸ್ಪೇರ್ ಕೊಡ್ತೇವೆ.
okay okay
ಇದು ನಿಮಗೆ ಈ ಯಾರಿಗೆ
okay, guarantee ಕೂಡ ಉಂಟು. Okay okay
ಜಿಮ್ಮಿನವರಿಗೆ mixie, ಇದು ಎಷ್ಟೀಗ ಅದು 4,400 ರೂಪಾಯಿ ರೇಟ್, ನಮ್ಮ ರೇಟ್ 2,900 ರೂಪಾಯಿ.
ಓಕೆ ಓಕೆ
ನಿಮಗೆ ಅಂದರೆ ವಿತ್ 3 ಇಯರ್ ಇದು ವಾರಂಟಿ.
ಓಕೆ,
ನಿಮಗೆ ವಾರಂಟಿ ಕ್ವಾಲಿಟಿ ಒಳ್ಳೆಯದು, ತೊಂದರೆ ನಿಮಗೆ ಗ್ರಾಹಕರಿಗೆ ತಗೊಂಡವರು ಅದು ಅವರಿಗೆ ಇದು ತೃಪ್ತಿ ಇದೆ, ನಮ್ಮ ಐಟಮ್ಸ್ ಒಳ್ಳೆಯದೆ ಅಂತೇಳಿ.
ತೊಂದರೆ. ಓಕೆ ಓಕೆ,
ಇದು ನಿಮಗೆ ಈಗ ಇದು ಅಡಿಗೆ ಮನೆ ಬೇಕಾದಂಥ ಚೂರಿಗಳು, ಸ್ಟೈನ್ಲೆಸ್ ಇದೆ, ಇದು ಕಬ್ಬಿಣ ಚೂರಿ ಇದೆ, ಮತ್ತು ಇದು ಫಿಶ್ ಕಟ್ಟಿಂಗ್ ಇದೆ, ಮತ್ತು ಉಜ್ಜುವಂಥದ್ದು ಎಲ್ಲ ಐಟಮ್ಸ್ ಎಲ್ಲ ಎಲ್ಲ ಇದು ವಿವಿಧ ನಮೂನೆಗಳ ಚೂರಿಗಳು ಅಲ್ಲಿ ನಮ್ಮಲ್ಲಿ ಉಂಟು. ಅರಿಪೆಗಳು, ಚಾ ಅರಿಪೆ, ಕಾಫಿ ಫಿಲ್ಟರ್, ಅದು ಇರಿಪೆ, ಜ್ಯೂಸ್ ಅರಿಪೆಗಳು, ಅದೆಲ್ಲ ಟೈಪ್ ಇದೆ.
ಓಕೆ
ಮತ್ತು ನಿಮ್ಮ ಕತ್ತರಿಗಳು, ಮೆಣಸಿನಕಾಯಿ ಕಟ್ಟಿಂಗ್, ಪೇಪರ್ ಕಟ್ಟಿಂಗ್ ಮಕ್ಕಳಿಗೆ, ಮತ್ತು ಟೈಲರಿಂಗ್ ಮೆಟೀರಿಯಲ್, ಗ್ಯಾಸ್ ಮೆಟೀರಿಯಲ್, ಮತ್ತು ಇದು ಬ್ರಷುಗಳು, ಪಾತ್ರೆ ಉಜ್ಜುವ ಐಟಮ್ಸು, ಪ್ಲಾಸ್ಟಿಕ್ ಎಲ್ಲ ನಿಮಗೆ ಈಗ
ಓಕೆ ಓಕೆ. ಬ್ರಷ್ಗಳು. ಹೌದು ಹೌದು. ಪ್ಲಾಸ್ಟಿಕ್ ಐಟಮ್ಸ್ ಆಲ್ಮೋಸ್ಟ್ ನೀವು ಅಲ್ಲಿ ಹೌದು ನಮ್ಮ ತೋರಿಸ್ತಾರೆ ನೋಡಿ, ಈ ರೀತಿಯ ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ಇವೆ ನೋಡಿ.
ಪ್ಲಾಸ್ಟಿಕ್ ಐಟಮ್ ನಿಮಗೆ 30 ಮೀಲಿಂದ 25 kgವರೆಗೆ ನಮ್ಮಲ್ಲಿ ವೆರೈಟಿ ಇದೆ.
ಓಕೆ, ಉಂಟಲ್ಲ, ಕ್ವಾಲಿಟಿ ಸಹ ಹಾಗೆ ಇದೆ ಅಲ್ಲ ಸರ್?
ಫುಲ್ ಕ್ವಾಲಿಟಿ ಇದೆ. ಇದು Unbreakable, air tight, quality fine ಇದೆ.
ಹೌದು. okay okay, ಕ್ವಾಲಿಟಿ ಇದೆ. ಜೊತೆಗೆ ಈ ರೀತಿಯ ಸ್ಟೀಲ್ ಐಟಮ್ಸ್ಗಳು ಕೂಡ ಕಾಣಿಸ್ತವೆ, ನೀವು ನೋಡ್ತಾ ಇರ್ಬೋದು.
ಸ್ಟ್ಯಾಂಡಲ್ಲಿ. ಹೌದು, ರ್ಯಾಕ್
ಹೌದು ಹೌದು, ಈ ರೀತಿಯ ಸ್ಟೀಲ್ ಐಟಮ್ಸ್ಗಳು ಕೂಡ ಕಾಣಿಸ್ತವೆ. ಜೊತೆಗೆ ಆ ಕಡೆ ಮಕ್ಕಳ ಆಟಿಕೆಗಳು ಇವೆ ನೋಡಿ, ಮಕ್ಕಳ ಆಟಿಕೆಗಳು ಯಾವ ರೀತಿ ಬೇಕು ಅದೆಲ್ಲವೂ ಕೂಡ ಕಾಣಿಸ್ತವೆ. ಜೊತೆಗೆ ಮನೆಗೆ ಗಿಫ್ಟ್ ಕೊಡಬೇಕಾದ್ರೆ ನಿಮಗೆ ಗಡಿಯಾರಗಳು ಬೇಕು ಅಂತ ಹೇಳಿದ್ರೆ ಗಡಿಯಾರಗಳು ಕೂಡ ಕಾಣಿಸ್ತವೆ. ಜೊತೆಗೆ ಬ್ಯಾಗ್ಸ್ ಕೂಡ ಇದೆ ನೋಡಿ, ಅಲ್ಲಿ ಫೋಕಸ್ ಮಾಡಿ ತೋರಿಸ್ತಾರೆ. ಹೆಣ್ಣು ಮಕ್ಕಳ, ಗಂಡು ಮಕ್ಕಳ ಎಲ್ಲ ಬ್ಯಾಗ್ಸ್ಗಳು ಅಲ್ಲಿ ಕಾಣಿಸ್ತವೆ ನೋಡಿ. ಟ್ರಾವೆಲ್ ಬ್ಯಾಗಿಂದ ಹಿಡಿದು ಕಾಲೇಜ್ ಬ್ಯಾಗಿಂದ ಹಿಡಿದು ಆಫೀಸ್ ಬ್ಯಾಗ್ ಕೂಡ ಈ ಒಂದು ಧನ್ಯ ಸ್ಟೋರ್ನಲ್ಲಿ ಸಿಗ್ತಾ ಇದೆ. ಅವ್ರು ಹೇಳ್ತಾ ಇದ್ರು ನೀವು ಬರಬೇಕು, ಬಂದರೆ ಫ್ರೀ ಮಾಡ್ಕೊಂಡು ಬನ್ನಿ ಅಂತ ಅವರು ಮಾಲಕರು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರುವಂಥದ್ದು.
ಇಲ್ಲಿ
ಸೊ ಹಾಗಾಗಿ ನೋಡಿ ಅವರು ಒಳಗಡೆ ನಮ್ಮನ್ನ ಕರ್ಕೊಂಡು ಹೋಗೋಕೆ ತೋರಿಸ್ತಾ ಇದ್ದಾರೆ.
ಮತ್ತೆ ಈಗ ಇದು ಇದೆ glass items ಇದೆ ನಿಮಗೆ.
Okay okay
ಇದು ಅದು ಜ್ಯೂಸಿಗೆ, ಫಂಕ್ಷನ್ನಿಗೆ ಗ್ಲಾಸ್, unbreakable glass ಇದೆ.
okay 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 okay
ಮತ್ತು ಇಲ್ಲಿ ನಿಮಗೆ ಇದು ಟೈಲರಿಂಗ್ ಮೆಟೀರಿಯಲ್ ಉಂಟು,
okay okay.
Lining ಇದೆ. ಅದು ನಾವು ಬರೀ ಇದು 28, ಇದು 35 ರೂಪಾಯಿ ರೇಟನ್ನು ನಾವು 28 ಕೊಡ್ತೇವೆ.
ಹೌದು. Okay
ಮತ್ತು ನಿಮಗೆ ಇದು 6, ಇದು 7 ರೂಪಾಯಿ ನೂಲನ್ನು ನಾವು ಬರೀ 6 ಕೊಡ್ತೇವೆ. 5 ರೂಪಾಯಿ ನೂಲು ನಾವು ಇದು 4 ರೂಪಾಯಿ ಕೊಡ್ತೇವೆ.
okay
ಒಳ್ಳೆ ಸ್ಪರ್ಧಾತ್ಮಕ ಬೆಲೆಯಲ್ಲಿ ಗ್ರಾಹಕರಿಗೆ.
okay okay okay.
ಮತ್ತು ನಿಮಗೆ ನೋಡಿ ಈಗ ತುಂಬ ಸುಲಭ ನಿಮಗೆ ಚಾಯ್ಸ್ ಮಾಡಲಿಕ್ಕೆ ನಮ್ಮಲ್ಲಿ ಬಂದರೆ ಎಲ್ಲಿಯೂ ಸಿಗದಷ್ಟು ನಿಮಗೆ ಸುಲಭ ಅನುಕೂಲ ನಿಮ್ಮಲ್ಲಿ.
ಹಾಂ, ಓಕೆ. ನೂಲುಗಳು.
ಬೇರೆ ಬೇರೆ ಡ್ರಬ್ ನಾವು ಅವರಿಗೆ ಇದು ನಾವು ಗ್ರಾಹಕರಿಗೆ ಸಹಾಯ ಮಾಡೋದು ಬೇಡ, ಈಗ ಅವರೇ ಬಂದೆಲ್ಲ ನೋಡಿಕೊಳ್ತಾರೆ.
ಓಕೆ ಓಕೆ ಓಕೆ. ಯಾವ ನೂಲು ಬೇಕಾ ತಗೊಂಡು ಹೋಗ್ಬೋದು, ಟೈಲರ್ಸ್ಗಳು
ಇಷ್ಟು ನಿಮಗೆಲ್ಲ ಯಾವ ನೂಲು ಬೇಕಾದ್ರೂ ನಿಮಗೆ ಅಟ್ ಎ ಟೈಮ್ ನಿಮಗೆ ಒಂದು ಅಲ್ಲ ಒಂದು ನಿಮಿಷದಲ್ಲಿ ಎಷ್ಟು ಬೇಕಾದರೂ ನೂಲು ಅವರಿಗೆ ಚಾಯ್ಸ್ ಮಾಡ್ಬೋದು ನೀವು.
ಮಾಡ್ಬೋದು. ಸೊ ಹಾಗಾಗಿ ಇದೆಲ್ಲವೂ ಕೂಡ ನೀವು ಟೈಲರ್ಸ್ ಏನಾದರೂ ವಿಡಿಯೋ ನೋಡ್ತಾ ಇದ್ರೆ ಧನ್ಯ ಸ್ಟೋರಿಗೆ ಬರ್ಬೋದು. ಯಾಕೆಂತ ಹೇಳಿದ್ರೆ ಎಲ್ಲವೂ ಕೂಡ ಇದೆ. ಟೈಲರ್ಸ್ಗೆ ಬೇಕಾಗಿರುವಂಥ ಎಂಬ್ರಾಯ್ಡಿಂಗ್ ಹಿಡಿದು, ಲೈನಿಂಗ್ ಪೀಸ್ ಹಿಡಿದು, ನೂಲಿಂದ ಹಿಡಿದು, ನೂಲು ಅವರೆಲ್ಲ ಹೇಳ್ತಾ ಇದ್ರು ಕಡಿಮೆ ರೇಟಿಗೆ ಕೊಡ್ತೇವೆ, ಸೂಜಿ ಎಲ್ಲವೂ ಕೂಡ ಈ ಒಂದು ಧನ್ಯ ಸ್ಟೋರಲ್ಲಿ ಸಿಗ್ತಾ ಇದೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳ್ತಾ ಇರುವಂತಹದ್ದು.
ಸೂಜಿ
ಜೊತೆಗೆ ನೋಡ್ತಾ ಇರ್ಬೋದು ಸೈಕಲ್ಸ್ ಕೂಡ ಇದೆ, ಸಣ್ಣ ಪುಟಾಣಿ ಮಕ್ಕಳಿಗೆ ಬೇಕಾಗಿರುವಂತಹ ಸೈಕಲ್ಗಳಿವೆ, ಎಲ್ಲವೂ ಇದೆ. ಎಲ್ಲ A to Z ಎಲ್ಲ ಐಟಮ್ಗಳು ಈ ಒಂದು ಧನ್ಯ ಸ್ಟೋರ್ನಲ್ಲಿ ಸಿಗ್ತಾ ಇದೆ.
ಇದು ನಮ್ಮಲ್ಲಿ ಈಗ ಈ ಟಾಪ್ಸ್ ಬೆಂಡುಗಳಿದೆ. ಬೆಂಡುಗಳಂದರೆ ಅದೇ ಇದು ಜುಮ್ಕಿ ಸೆಟ್ ಒಂದು ಬೇರೆ ಇದೆ, ಮತ್ತು ಸ್ಟೋನ್ ಸೆಟ್ಟಿಂಗ್ ಬೇರೆ ಇದೆ, ಮತ್ತು ಇನ್ನೊಂದು ಸ್ಟೋನ್ ಸೆಟ್ಟಿಂಗ್ ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಿಮಗೆ ಇದು ಪ್ಲೈನ್ ಬೇಕಾದ್ರೆ ಪ್ಲೈನ್ ಸೆಕ್ಷನ್ ಇದೆ.
ಇದೆಲ್ಲ ಗ್ಯಾರಂಟಿಯಾ ಸರ್?
ಪ್ಲೈನ್ ಅಲ್ಲ ಅಂದರೆ ಒಪ್ಪಾಕುವಂಥದ್ದೆಲ್ಲ ಒಪ್ಪಾಗುವುದು ಇದು ನಿಮಗೆ.
ಹೇಗೆ ಒಪ್ಪ ಓಕೆ, ಮುಂಚೆ ಎಲ್ಲ ಧನ್ಯ ಸ್ಟೋರ್ ಇದು ಬೇರೆ ಕಾಂಪಿಟೇಷನ್ ಇತ್ತ ಸರ್ ನಿಮಗೆ ಮುಂಚೆ ಎಲ್ಲ?
ಇಲ್ಲ ಇಲ್ಲ ಇಲ್ಲ, ಇದು ಮೊದಲು ಕಾಂಪಿಟೇಷನ್ ಇರಲಿಲ್ಲ.
ಫಸ್ಟ್ ನೀವೇ ಇದ್ದದ್ದು ಧನ್ಯ ಸ್ಟೋರ್?
ಮೊದಲು ಯಾರೇ ಒಂದು ನಾಲ್ಕು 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 ಜನ ಇದ್ದರು ಶಾಪ್.
ಓಕೆ ಓಕೆ ಹ್ಞೂ ಓಕೆ ಓಕೆ ಹೌದು ಹೌದು ಹೌದು
ಇವಾಗ ನೋಡಿ, ಪ್ಲೇನ್ ಬೇಕಾದ್ರೆ ಪ್ಲೇನ್ ಮಾತ್ರ ನೋಡಿದರೆ ಆಯಿತು, ಸ್ಟೋನ್ ಸ್ಟೋನ್ ಮಾತ್ರ ನೋಡಿದರೆ ಆಯಿತು, ಹ್ಯಾಂಗಿಸ್ ನೋಡಿದರೆ ಆಯಿತು. ಯಾಕಂದರೆ ಅವರಿಗೆ ಸುಲಭ. ಈ ಸಣ್ಣ ಸಣ್ಣದು ಬೇಕಾದ್ರೆ ಸಣ್ಣ ಇದು ನೋಡಿದರೆ ಆಯಿತು.
ಹೌದು. ನೋಡಿ, ಈ ರೀತಿ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿಯ ಇವರೆಲ್ಲ ಹೇಳ್ತಾ ಇದ್ರು ಕೋಟಿಂಗ್ ಕೊಡುವಂತಹದ್ದು ಅಂತ, ಗ್ಯಾರಂಟಿ ಇರುವಂತಹ ರಿಂಗ್ದು ಇಯರಿಂಗ್ಸ್ಗಳು ಇದೆಲ್ಲವೂ ಕೂಡ ನೋಡಿ. ಇಯರಿಂಗ್ಸ್ಗಳು ಕಡಿಮೆ ರೇಟು ಸರ್, ಬೇರೆ ಕಡೆ ಕಂಪೇರ್ ಮಾಡಿದರೆ ನಿಮ್ಮದು
ಹಾಂ ಹೌದು, ರೇಟ್ ಒಂದು 15, 20, 25 ರೂಪಾಯಿ ರೇಟ್ ಕಡಿಮೆ ಇದೆ.
ಕಡಿಮೆ.
ಹಾಂ, ಕಡಿಮೆ ಇದೆ.
Okay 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 okay
ಇವುಗಳು ಮತ್ತೆ ನಿಮಗೆ ಇದು ಕರಿಮಣಿಯಲ್ಲಿ ಎಟ್ A time ನಿಮಗೆ ತುಂಬ ಐಟಮ್ ನೋಡಬಹುದು ನಿಮಗೆ. ಇದೆಲ್ಲ ಇದು ರೀಪಾಲಿಶ್ ಐಟಮ್.
okay okay
ಬಣ್ಣ ಹೋದರೆ ನಾವು ಇಲ್ಲಿ ಒಪ್ಪ ಕೊಡ್ತೇವೆ ನಿಮಗೆ.
okay
ಇವುಗಳು ಎಟ್ ಎ ಟೈಮ್ ನಿಮಗೆ ತುಂಬ ಅನುಕೂಲ.
okay okay okay.
ಇವುಗಳು ಎಷ್ಟು ಐಟಮ್ಸ್ ಇದೆ ನಿಮಗೆ. ಹಾಗೆ ಮತ್ತು ನಿಮಗೆ ಹೌದು, ತಾಳಿ ಚೈನ್ ಮತ್ತು ತಾಳಿ ಡಿಸ್ಪ್ಲೇ ಕೂಡ ಇದೆ.
ಇದೆಲ್ಲವೂ ಕೂಡ ತಾಳಿ ಚೈನ್ಗಳು. ಹೌದು, ಇಲ್ಲಿ ಡಿಸ್ಪ್ಲೇ ಕೂಡ ಹಾಕಿದ್ರಲ್ಲ ಸರ್ ನೀವು? ಡಿಸ್ಪ್ಲೇ ಕೂಡ.
ಅಂದರೆ ಅವರಿಗೆ ನೋಡಲಿಕ್ಕೆ ಇಲ್ಲಿ ಬರಲಿಕ್ಕೆ ಆಗುವುದಿಲ್ಲ, ಇಲ್ಲಿ ಕೊಟ್ಟವರಿಗೆ ನೋಡ್ಬೋದು.
ಹೌದು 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 ಹೌದು. ನೋಡಿ, ಈ ರೀತಿಯ ಚೈನ್ಸ್ ಇವೆಲ್ಲ ಸರ್, ಚೈನ್ಗಳು ನೋಡಿ.
ಬಳೆ ಹೌದು ಹೌದು, ಇದೆಲ್ಲ ಒಪ್ಪಾಕುವ ಚೈನ್ಗಳೆಲ್ಲ, ನೆಕ್ಲೆಸ್ ಇವುಗಳು ಇದೆಲ್ಲ ಈಗ ಒಪ್ಪಾಕುವ ಚೈನಿಗಳು.
ಹೌದು ನೋಡಿ, ಈ ರೀತಿಯ ಒಪ್ಪ. ಹೌದು
ನೀವು ಬಣ್ಣ ಹೋದ ಮೇಲೆ ಇಲ್ಲಿ ಕೊಟ್ಟರೆ ನಾವು ಒಂದು ವಾರ 10 ದಿವಸದಲ್ಲಿ ನಿಮಗೆ ಒಪ್ಪಾಕಿ ಕೊಡ್ತೇವೆ ಅಷ್ಟೇ.
ಹೌದು.
ಒಂದು 150 ರೂಪಾಯಿ 170 ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ.
ಓಕೆ, ಎಷ್ಟು ಟೈಮ್ ಗ್ಯಾರಂಟಿ ಇದೆ ಸರ್ ಇದಕ್ಕೆ?
ನಿಮಗೆ ಈ ಗ್ಯಾರಂಟಿ ಬೇಡ, ಇದು ಗ್ಯಾರಂಟಿ ಬೇಡ. ಇದು ಈಗ ಒಂದು ವರ್ಷ ಆದರೂ ಬಣ್ಣ ಹೋಗುವುದಿಲ್ಲ, ಒಂದು ವರ್ಷ ಏನು ಬಣ್ಣ ಹೋಗುವುದಿಲ್ಲ.
ಹೋಗುದಿಲ್ಲ. ಓಕೆ ಓಕೆ ಓಕೆ
ಮತ್ತೆ ಹಾಕಿದ ಮೇಲೆ ನೀವು ಸೋಪಾಗಿ ಶಾಂಪಾಗಿ ಇದು ತೊಳೆದು ಇಟ್ಟು ಬಿಟ್ಟರೆ ಆಯಿತು, ಹಾಗೆ ಇರ್ತದೆ.
ಹೌದು. ಓಕೆ, ಬಳೆ ಕೂಡ ಉಂಟು.
ಇದಿದೆ ಬಳೆ ಕೂಡ ಇದು ಕೂಡ ಒಪ್ಪಾಕುವ ಬಳೆಗಳು.
ಹೌದು.
ರೇಟ್ ಬಂಗಾರದಾಗಿ ಫಿನಿಶಿಂಗ್ ಇದೆ, ಫಿನಿಶಿಂಗ್ ಎಲ್ಲ ತುಂಬ ಕ್ಲಿಯರ್ ಆಗಿದೆ.
ಓಕೆ ಓಕೆ ಹೌದು ಹೌದು. ಓಕೆ, ಕಡಿಮೆ ರೇಟಿಗೆ ಸಿಗುತ್ತಲ್ವ ಸರ್?
ಹಾಗೆ ಅದೇ ಹಾಗೆ
ಹೌದು. ಇದು ಎಲ್ಲವೂ ಕೂಡ ಬಳೆಗಳು.
ಮತ್ತು ಇದು ನಿಮಗೆ ಚೀಪರ್ ಬೇಕಾದರೆ, ನಿಮಗೆ ಗ್ಯಾರಂಟಿ ಬಳೆ ರೀಪಾಲಿಶ್ ಬಳೆ ಸ್ವಲ್ಪ ಕಾಸ್ಟ್ಲಿ ಆದರೆ ಇದು ನಿಮಗೆ ಚೀಪ್ 50 ರೂಪಾಯಿ 60 ರೂಪಾಯಿ 70 ರೂಪಾಯಿ ಬಳೆಗೆಲ್ಲ ಚೀಪರ್ ಬಳೆಗೆ ತೊಂದರೆ ಇಲ್ಲ.
Okay ಓಕೆ okay
ಮತ್ತು ನಿಮಗೆ ಇದು ಹಾಗೆ ಮನೆ ಇದು ಕುಪ್ಪಿ ಬಳೆ ಬೇಕಾದರೆ ಚಾಯ್ಸ್ ನಿಮಗೆ ಸುಲಭ. ಈ ಕುಪ್ಪಿ ಬಳೆನ ಕೂಡಲೇ ಯಾವುದು ಬೇಕಾದರೂ ನೋಡಿಕೊಂಡು ನೋಡ್ಬೋದು.
okay okay okay
ಬೇಕಾದರೆ ಸ್ಟಾಕಲ್ಲಿ ಇದೆ, stock ತೆಗೆದು ಕೊಟ್ಟರೆ ಇದೆಲ್ಲ ಸ್ಟಾಕ್ ಐಟಮ್ಸ್.
okay.
ಇದು ನಿಮಗೆ ಬಳೆಗಳು ಸ್ಯಾಂಪಲಿಗೆ ಅಂದರೆ ಬಂದವರಿಗೆ ಕೂಡಲೇ ನನಗೆ ಇಂಥ ಬಳೆ ಬೇಕು ಅಂತ ಇಂಥ ಬಳೆ ಕೊಡಿ ಕೂಡಲೇ ರಪ್ಪನೆ ನಿಮ್ಮ ಕೆಲಸ 5 ಮಿನಿಟಲ್ಲೇ ಆಯ್ತು ಈಗ.
ಹ್ಞೂ, ತೋರಿಸ್ತಾರೆ ಅವರು. ಓಕೆ.
ಮತ್ತು ಅವರಿಗೆ ಇದು ಕನ್ನಡಿ ಮುಖ ನೋಡುವವರಿಗೆ ಸಪೋಸ್ ಮಾಲೆ ನೆಕ್ಲೆಸ್ ಹಾಕಿದರೆ ಅವರಿಗೆ ಹೇಗೆ ಸರಿ ಕಾಣ್ತಾ ಇಲ್ಲ ನೋಡಲಿಕ್ಕೆ, ಅದೊಂದು ಇದೆ, ಮಿರರ್ಸ್ ಇದೆ, ಪೌಡರ್ ಇದೆಲ್ಲ ಜನರಲ್ ಐಟಮ್.
ಹ್ಞೂ ಓಕೆ, ಮಿರರ್ ಕೂಡ ಇದೆ ಅಲ್ವಾ? ಓಕೆ, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಇರುವಂಥದ್ದಲ್ವಾ ಸರ್ ಫ್ಯಾನ್ಸಿ?
ಮತ್ತು ಇದೊಂದು ನಮ್ಮ ಸ್ವಲ್ಪ ಇದು ಮಾಡಿದ್ವಿ ಬ್ರಾಸಿಗೆಲ್ಲ, ಇದೆಲ್ಲ ಹಿತ್ತಾಳೆ ಹಿತ್ತಾಳೆ.
ಹೌದು. ಓಕೆ ಓಕೆ, ಹಿತ್ತಾಳೆ. ಓಕೆ ಓಕೆ ಓಕೆ,
ಇದು ಈಗ ಇದು ವೈಟ್ ಮೆಟಲ್, ನೋಡಲಿಕ್ಕೆ ಸ್ವಲ್ಪ ಚಂದ ಕಾಣ್ತದೆ. ಇದು ಗಿಫ್ಟ್ ಕೊಡುವುದ್ರೆ ಇದೆಲ್ಲ ಒಳ್ಳೆ ಐಟಮ್ಸ್ ಎಲ್ಲ ಚಂದ ಐಟಮ್ ತುಂಬ ತುಂಬ.
ಗಿಫ್ಟ್ ಎಲ್ಲ ಮಾಡ್ಬೋದಲ್ವಾ ಸರ್? ಓಕೆ ಓಕೆ, ಚಂದ.
ಇಂದು ಇದರಲ್ಲಿ ಸ್ಟಾಕ್ ಐಟಮ್ ಇದೆ.
ಓಕೆ, ರನ್ನಿಂಗ್ ಇದೆಯಾ ಸರ್?
ಹಾಗೆ ಮತ್ತೆ ಎಲ್ಲ ಹೋಗಿ ಇದೆಲ್ಲ ಹೋಗ್ತದೆ, ಫಂಕ್ಷನಿಗೆಲ್ಲ ಒಳ್ಳೆ ಹೋಗ್ತದೆ ಇದೆಲ್ಲ.
ಹೋಗ್ತದೆ ಚೆನ್ನಾಗಿ ಹೋಗ್ತದೆ. ಓಕೆ, ಇದೆಲ್ಲ ಹೇಗೆ ಸರ್? ಇದೆಲ್ಲ ಡಿಪೆಂಡ್ಸ್ ರೇಟ್ ಎಲ್ಲ ಹೇಗೆ ಸರ್ ಇದು?
ಡಿಪೆಂಡ್ಸ್. ಇದಾದರೆ ಇದು ನಿಮಗೆ ರೇಟ್ ಚೀಪರ್ ಆಗ್ತದೆ, 300 350 ರೂಪಾಯಿ ಆಗ್ತದೆ ರೇಟ್ ಅಷ್ಟೇ.
ಓಕೆ, ಓ ಹಾಂ, ಓಕೆ, 350.
ಇದು 350 ರೂಪಾಯಿ. ಅದೇ ಅದೇ
ಇದೆಲ್ಲ ಆದರೆ ಎಷ್ಟು ಸರ್? ಇದು ಕೃಷ್ಣಂದೆಲ್ಲ ಎಷ್ಟು ಚಾರ್ಜ್ ಮಾಡ್ತೀರಾ?
ಅಲ್ಲ, ಇದು ಸ್ವಲ್ಪ ಇದು ಬ್ರಾಸ್, ಇದು ಸ್ವಲ್ಪ ಇದು ಶ್ರೀಕೃಷ್ಣ 600 ಇದು 600, ಇದೀಗ ಇದು 950.
ಓಕೆ
ಇದೀಗ ಇದು ಬಣ್ಣ ಹೋಗುದಿಲ್ಲ.
ಹೋಗುದಿಲ್ಲ.
ಎಷ್ಟು ವರ್ಷ ಆದ್ರೂ, 100 ವರ್ಷ ಆದರೂ ಏನು ಹೋಗುದಿಲ್ಲ.
ಏನಾಗುದಿಲ್ಲ.
ಹಾಗೆ. ಮತ್ತು ಇದೆಲ್ಲ ನಮ್ಮ ಸಾಮಾನ್ಯ ಎಲ್ಲ ಕಡೆ ಇದ್ದದ್ದೇ ಐಟಮ್. ಇದೆಲ್ಲ ನಿಮಗೆ ಎಲ್ಲ ಫ್ಯಾನ್ಸಿ ಎಲ್ಲ ಕಡೆ ನಮ್ಮದೆಲ್ಲ ಇದು ಮಾಡಿದ್ದು ಸೆಕ್ಷನ್ ಮಾಡಿದೆ ಬೇರೆ ಬೇರೆ.
ಫ್ಯಾನ್ಸಿ ಐಟಮ್ಸ್ಗಳಲ್ವಾ ಸರ್? ಓಕೆ.
ಕ್ಲಿಪ್ಪಿಗೆ ಬೇರೆ, ಈ ಹಂಚಿ ಕ್ಲಿಪ್ಪಿಗೆ, ಇಂಥ ಮೆಟಲ್ ಕ್ಲಿಪ್ಪಿಗೆ ಬೇರೆ ಬೇರೆ ಐಟಮ್ ಇದ್ದ ಕಾರಣ ಗ್ರಾಹಕರಿಗೆ ಸುಲಭ ಆಗ್ತದೆ ನೋಡಲಿಕ್ಕೆ.
ಹೌದು. ಮಾಲಕರು ಗ್ರೌಂಡ್ ಫ್ಲೋರ್ನಲ್ಲಿ ಏನೆಲ್ಲ ಇದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರು. ಸೊ ಹಾಗಾಗಿ ಇವಾಗ ನಾನು ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೇನೆ. ಫಸ್ಟ್ ಫ್ಲೋರಲ್ಲಿ ಕೂಡ ಸಾಕಷ್ಟು ಮನೆಗೆ ಬೇಕಾಗಿರುವಂತಹ ಐಟಮ್ಸ್ಗಳಿವೆ. ಸೊ ಹಾಗಾಗಿ ನೋಡಿ, ಇಲ್ಲಿ ನೀವು ಫುಲ್ ಡಿಸ್ಪ್ಲೇ ಮಾಡಿದ್ದಾರೆ. ಮನೆಗೆ ಬೇಕಾಗಿರುವಂತಹ ಗಿಫ್ಟ್ ಕೊಡೋದಕ್ಕೆ ಬೇಕಾಗಿರುವಂತಹ ಫೋಟೋ ಫ್ರೇಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಇಲ್ಲಿ ಈ ಸ್ಟೆಪ್ಪಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿ ಇಟ್ಟಿದ್ದಾರೆ. ಸೊ ಹಾಗಾಗಿ ಮಾಲಕರು ಮೇಲ್ಗಡೆ ವೇಟ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಬಂದಾಗ ಎಲ್ಲವೂ ಕೂಡ ಪ್ಲಾಸ್ಟಿಕ್ ಐಟಮ್ಗಳು, ಅಂದರೆ ಬಕೆಟಿಂದ ಹಿಡಿದು ಮನೆಗೆ ಬೇಕಾಗಿರುವಂಥ, ತೋಟದ ಕೆಲಸಕ್ಕೆ ಬೇಕಾಗಿರುವಂಥ ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ನೋಡಿ, ಎಷ್ಟು ನೀಟಾಗಿ ಜೋಡಣೆ ಮಾಡಿಟ್ಟಿದ್ದಾರೆ ನೋಡಿ. 37 ವರ್ಷ ಸರ್ವಿಸ್, 37 ಸರ್ವಿಸ್ ನಿಜವಾಗ್ಲೂ ಮೆಚ್ಚಬೇಕು ಸರ್ ನಿಮ್ಮನ್ನು. 37 ವರ್ಷ ಅಂತ ಹೇಳಿದ್ರೆ ಸುಲಭ ಅಂತ ಅನಿಸಿರ್ಲಿಕ್ಕಿಲ್ಲ ನಿಮಗೆ. ಸೊ ಹಾಗಾಗಿ ಇದು ಪ್ಲಾಸ್ಟಿಕ್ ಐಟಮ್ಸ್ಗಳಲ್ಲ ಸರ್?
ಹೌದು, ಪ್ಲಾಸ್ಟಿಕ್ ರೇಟ್ ಬಕೆಟ್ ಇದೆ, ಎಲ್ಲ ಐಟಮ್ಸ್ ಇದೆ, ಸಣ್ಣ ಬಕೆಟ್, ಟಬ್ ಇದೆ, ಸ್ಟೂಲ್ ಐಟಮ್ಸು.
ಹೌದು. ಓಕೆ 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 ಓಕೆ. ಅಂದರೆ ಈಗ ಕಡಿಮೆ ಸರ್ ರೇಟ್ ಹೇಗೆ ಪ್ಲಾಸ್ಟಿಕ್ item?
ಈಗ ರೇಟ್ ಕಡಿಮೆ ಇದೆ, ರೇಟ್ ಕಡಿಮೆ ಇದೆ. ನಮ್ಮ ಅಂದರೆ ಇದು 160 ರೂಪಾಯಿಗೆ ನಾವು ಕೊಡ್ತೇವೆ ಇದನ್ನು ಈಗ.
Okay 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 okay
ಒಂದು ಬ್ಲ್ಯಾಕ್ ಅಂದರೆ ಇದು unbreakable, ಒಳ್ಳೆ ಕ್ವಾಲಿಟಿ. 160ಕ್ಕೆ ನಾವು ಕೊಡ್ತೇವೆ.
okay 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 okay.
item ಒಳ್ಳೆಯದು ಉಂಟು ನಿಮಗೆ, ಕುಡಿಯೋದು ಕಂಪನಿ ಸಾಮಗ್ರಿ, ಏನಾಗುವುದಿಲ್ಲ.
ಇದೆಲ್ಲವೂ ಕೂಡ ನೋಡಿ, ಇದೆಲ್ಲವೂ ಕೂಡ ಮನೆಗೆ ಬೇಕಾದರೆ ಫಂಕ್ಷನ್ಗೆ ಬೇಕಾಗಿರುವಂತಹ ಪ್ಲೇಟ್ಸ್ ಇದೆ, ಪ್ಲಾಸ್ಟಿಕ್ ಪ್ಲೇಟ್ಸ್ ಇವೆ, use and throw plates ಇದೆ.
Use and plate,
ಜೊತೆಗೆ ಇಲ್ಲಿ ನೋಡಿ glass ಇದೆ, use and throw glass, straw, ಎಂತ ಬೇಕು ನೋಡಿ ಪ್ಲೇಟ್ಸ್ಗಳು, ಈ ಥರ ಪ್ಲಾಸ್ಟಿಕ್ ಟ್ರೇಗಳು ಎಲ್ಲವೂ ಕೂಡ, ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳು, ಮಕ್ಕಳ ಆಟಿಕೆಗಳು ನೋಡಿ, ಈ ರೀತಿಯ ಮಕ್ಕಳ ಗಾಡಿಗಳು ನೋಡಿ, ಈ ರೀತಿಯ ಐಟಮ್ಸ್ಗಳು ಎಲ್ಲವೂ ಕೂಡ ಇದೆ.
glass items, tray.
ಇದೆಲ್ಲವೂ ಕೂಡ ಈ ಒಂದು ಈ ಸೆಕ್ಷನ್ನಲ್ಲಿರುವಂತಹದ್ದು ನೀಟಾಗಿ ಜೋಡಣೆ ಮಾಡಿಟ್ಟಿದ್ದಾರೆ. ಅವ್ರು ಹೇಳ್ತಾ ಇರುವಂಥದ್ದು ನೀವು ಬಂದರೆ ನೀವೇ ತಗೊಳ್ಬೋದು ಅಂತ ಅಲ್ವಾ ಸರ್?
ಹೌದು, ಅವರೇ ತಗೊಳ್ಳಿ, ನಾವೇನು ಹೇಳಲಿಕ್ಕಿಲ್ಲ, ಅವರೇ ತಗೊಳ್ಳಿ.
ಬಿಲ್ ಪೇ ಮಾಡಿ ಹೋದ್ರೆ ಆಯಿತು. ಹೌದು, ಹೇಳಲಿಕ್ಕಿಲ್ಲ, ಎಲ್ಲ ಕಾಣ್ತದೆ, ತಗೊಂಡು ಹೋದ್ರೆ ಆಯಿತು, ಬಿಲ್ ಒಂದು ಪೇ ಮಾಡಿದರೆ ಆಯಿತು ಲಾಸ್ಟ್ ಹೋಗುವಾಗ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಈ ಪ್ಲಾಸ್ಟಿಕ್ ಐಟಮ್ಸ್ಗಳು. ಇದೀಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೇನೆ, ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೇನೆ. ನೋಡ್ತಾ ಇರ್ಬೋದು, ಸೆಕೆಂಡ್ ಫ್ಲೋರಲ್ಲಿ ನಿಜವಾಗ್ಲೂ ನೀಟಾಗಿ ಈ ಒಂದು ಐಟಮ್ಗಳನ್ನು ಸೆಟ್ ಮಾಡಿ ಇಟ್ಟಿದ್ದಾರೆ. ನೀವು ಬಂದಾಗ ಧನ್ಯ ಸ್ಟೋರ್ ಒಳಗಡೆ ಇಷ್ಟು ಇದೆಯಾ ಅಂತ ಶಾಕ್ ಆಗ್ಬೋದು ಅಲ್ವಾ ಸರ್?
ಹೌದು ಹೌದು.
ಹೌದು. ಇದೆಲ್ಲ ಯಾವ ಸೆಕ್ಷನ್ ಸರ್, ಹೇಗೆ ಅಂತೆಲ್ಲ?
ಇದೊಂದು ಈಗ ಇದು ಬ್ಯಾಗ್ ಸೆಕ್ಷನ್. ಬ್ಯಾಗ್ ಅಂದರೆ ಸ್ಕೂಲ್ ಬ್ಯಾಗ್ಗಳು, ಮಕ್ಕಳ ಬ್ಯಾಗ್ಗಳು.
Okay
ಇದು ನೋಡಿ, ಇದು ನಿಮಗೆ ಈಗ ಇದು ದೇವಸ್ಥಾನಕ್ಕೆ ಹೋಗೋದು ಹಣ್ಣು ಹಂಪಲು ತಗೊಳ್ಳಿ, ಚಿಕ್ಕ ಬ್ಯಾಗ್, ಅದು ನೀರಿಗೆಲ್ಲ ಏನಾಗುದಿಲ್ಲ.
okay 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 okay
ಮತ್ತು ಟ್ರಾವೆಲಿಂಗ್ ಬ್ಯಾಗ್ ಇದೆ, ಸ್ಕೂಲ್ ಬ್ಯಾಗ್ ಇದೆ, fancy fancy bag ಇದೆ, ಲೇಡೀಸ್ ಬ್ಯಾಗ್ ಇದೆ, ಎಲ್ಲ ಬ್ಯಾಗ್ಗಳು ಇಲ್ಲಿ ಇದೆ.
okay okay okay
ಮತ್ತು ಇನ್ನು ಇದಿದೆ ಯಾವುದು ಹಿತ್ತಲ ಐಟಮ್ ಇದೆ, ದೀಪಗಳು, Udupi ದೀಪ, ಚೆಂಬು, ಗಿಂಡಿ ಚೆಂಬು, ನಮ್ಮ ಪೂಜಾ ಸಾಮಗ್ರಿಗಳಿಗೆಲ್ಲ ಬೇಕಾದಂಥ ಸತ್ಯನಾರಾಯಣ ಗಣೋಮ ಎಲ್ಲ ಐಟಮ್ ದೀಪಗಳಿದೆ.
okay okay. ಪೂಜೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಬೇಕು ಇದೆ.
ಇವುಗಳು ಇಲ್ಲಿ ದೀಪಗಳು, ಇದೊಂದು ಬೇರೆ ಮಾಡಿದ್ದೇನೆ, ಚಿಕ್ಕ ಚಿಕ್ಕ ದೀಪಗಳೆಲ್ಲ, ಗಂಟೆ ಮಣಿಗಳು.
Okay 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 ಓಕೆ. ಸ್ಟೀಲ್ ಐಟಮ್ಸ್ಗಳು ತುಂಬ ಇದೆ ಅಲ್ಲ ಸರ್? Steel items.
ಹೌದು, ಸ್ಟೀಲ್ Item ಇದೆ.
Okay
ಮತ್ತೆ ಅದು ಬಿಟ್ಟರೆ ಸ್ಟೀಲ್ ಕ್ಯಾನ್ಗಳು, ಹಾಲಿನ ಕ್ಯಾನ್ಗಳು.
ಓಕೆ okay
ಹಾಲಿನ ಕ್ಯಾನ್ ನಿಮಗೆ ಅದು 1 ಲೀಟ್ರಿಂದ ಹಿಡಿದು 25 ಲೀಟ್ರ್ವರೆಗೆ ಇದೆ ನಮ್ಮಲ್ಲಿ ಕ್ಯಾನ್ಗಳು.
okay
ಒಳ್ಳೆ ಅನ್ಬ್ರೇಕೇಬಲ್, ಒಳ್ಳೆ ಕ್ವಾಲಿಟಿ ಕ್ಯಾನ್ಗಳು.
ಓಕೆ. ಇದೆಲ್ಲವೂ ಕೂಡ ಸ್ಟೀಲ್ ಐಟಮ್ಸ್ಗಳಲ್ಲ ಸರ್?
ಹೌದು, ಇದರ ಸ್ಟೀಲ್.
ಇಲ್ಲೆಲ್ಲ ರಾಶಿ ಇಟ್ಟಿದ್ದಾರೆ ನೋಡಿ.
ಹೌದು,
ಇದೆಲ್ಲವೂ ಕೂಡ ಬಕೆಟಿಂದ ಹಿಡಿದು ಮನೆಗೆ ಬೇಕಾಗಿರುವಂಥ.
ಕೆಟ್ರಿಂಗಿಗೆ ಬೇಕಾದರೆ ಅದು ಉಂಟು ನಮ್ಮಲ್ಲಿ.
ಓಕೆ, ಕ್ಯಾಟ್ರಿಂಗ್ಸ್ ಇದೆ.
ಕೆಟ್ರಿಂಗ್ ಐಟಮ್ಸು ತಗೊಂಡು ಹೋಗಲಿಕ್ಕೆಲ್ಲ ಸಾಮಾನು ಅದಿದೆ.
ಓಕೆ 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 ಓಕೆ. ಇದೆಲ್ಲವೂ ಕೂಡ ಸ್ಟೀಲ್ ಐಟಮ್ಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಜೊತೆಗೆ ಇದು ಚೇರ್ಸ್ ಇದೆ ನೋಡಿ. ಚೇರ್ ಕೊಡಬೇಕು ಅಂತ ಹೇಳಿದರೆ ಚೇರ್ಗಳು ಕೂಡ ಕಾಣಿಸ್ತಾ ಇವೆ.
ಸರಿ,
ಸೊ ಹಾಗಾಗಿ ನೋಡಿ, ಇದು ಎಲ್ಲ ನೋಡಿ, ನಿಂಗೆ ಯಾವುದನ್ನ ಎಕ್ಸ್ಪ್ಲೇನ್ ಮಾಡೋಂತಾನೆ ಗೊತ್ತಾಗ್ತಿಲ್ಲ. ಸೊ ಹೌದು, ಕ್ಯಾನ್ ಇದೆ ನೋಡಿ.
can items ಉಂಟು ನಿಮಗೆ.
ಕೊಕ್ಕೋ ತಗೊಂಡು ಹೋಗೋದಕ್ಕೆ ಮನೆಗೆ ತೋಟ ಕೃಷಿ ಕೆಲಸಗಳಿಗೆ ಬೇಕಾಗಿರುವಂತಹ ಕ್ಯಾನ್ಗಳು, ಅಥವಾ ನೀವು ಏನಾದರೂ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನಿಮಗೆ ಬೇಕಾಗಿರುವಂತಹ ನೋಡಿ ಪ್ಲಾಸ್ಟಿಕ್ ಕ್ಯಾನ್ಗಳು ಕಾಣಿಸ್ತಾ ಇವೆ. ಎಲ್ಲವೂ ಕೂಡ ಇದೆ ನೋಡಿ. ತೊಟ್ಟಿಲಿನಿಂದ ಹಿಡಿದು ಎಲ್ಲ ಮಕ್ಕಳ ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡ ಅಜ್ಜಂದರಿಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ಗಳು ಧನ್ಯ ಸ್ಟೋರ್ನಲ್ಲಿ ಸಿಗುತ್ತೆ ಸರ್. ನೀವು ಅಲ್ಲಿ ಹೊರಗಡೆ ಒಂದೇನು ಹಾಕಿದ್ರಲ್ಲ, ಅದೆಂತ ಹೇಳಿದ್ದು ಸರ್ ನೀವು ಅಲ್ಲಿ ಹೊರಗಡೆ ಪ್ಲಾನ್ ಅಂತೂ ಕೊಡೆ ಹಾಕಿ ನೀವು ಹೌದೇ?
ಯಾವುದು? ಹಾಂ ಹೌದು ಹೌದು, ಕೊಡೆ ಅಂದರೆ ಕೊಡೆ ನಾವಾಗಿದೆ. ಯಾಕೆಂದರೆ ಅದು ಜನರಿಗೆ ಅರ್ಥ ಆಗ್ತದೆ, ಓ ಇಲ್ಲಿ ಅಂಗಡಿ ಇದೆ ಅಂತೇಳಿ.
ಹಾಂ,
ಅವ್ರು ಎಣಿಸ್ತಾರೆ ಎಲ್ಲಿ ಎಲ್ಲಿ ನೋಡ್ತಾರೆ, ಎಲ್ಲಿ ನೋಡುವಾಗ ಎಲ್ಲಿ ಅಂಗಡಿ ಇಲ್ಲ, ನಮ್ಮದು ಬ್ಯಾನರ್ ಸ್ಟಾಲ್ ಇದ್ದರೆ ಓ ಕೊಡಿ ಇಲ್ಲಿ ಈಗ ಇದು ಧನ್ಯ ಸೋರ್ಸ್ ಇದೆ, ಒಂದು ಸ್ಯಾಂಪಲ್ ಅವರಿಗೆ ಜಸ್ಟ್ ನೆನಪಾಗ್ತದೆ, ಮೆಮೊರಿ ಒಂದು ರಿಕವರ್ ಆಗ್ತದೆ.
ಓಕೆ, ಹಾಂ, ಓಕೆ, ಹಾಂ, okay okay
recover ಅಂದರೆ ಹಾಗೆ ನೋಡಿದರೆ ಮತ್ತೆ ನಮ್ಮ ಇಲ್ಲಿ ದೊಡ್ಡ ಬೋರ್ಡ್ ಇದೆ, ಕೂಡಲೇ ಜನರು ಬರ್ತಾರೆ.
ಓಕೆ okay
ನಾವು ಎಷ್ಟೋ ಜನರು ಬರ್ತಾರೆ, ಎಲ್ಲ ಕಡೆ ಕೇಳ್ತಾರೆ ಎಲ್ಲಿ ಅಂಗಡಿ ಎಲ್ಲಿ ಅಂಗಡಿ ಅಂತ.
okay.
ಇದು ಹೀಗೆಲ್ಲ ಮಾಡಿದ್ರೆ ಜನರಿಗೆ ಕೂಡಲೇ ಅದು ಮನಸ್ಸಿಗೆ ಒಂದು ಮೆಮೊರಿ ರಿಕವರಿ ಆಗ್ತದೆ.
ಆಗ್ತದೆ,
ಮತ್ತು ಬಂದ ಮೇಲೆ ಓಕೆ, ಅವರಿಗೆ ಬಂದ ಮೇಲೆ ಅವರಿಗೆ ಬೋರ್ಡ್ ಯಾವುದು ಬೇಡ, ಐಟಮ್ ಮಾತ್ರ.
ಬೇಡ, ತಗೊಂಡು ಹೋಗ್ತಾರೆ. ಹೌದು.
ಮತ್ತು ಇದು ನಿಮಗೆ ಸ್ಕೂಲ್ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಗಿಫ್ಟ್ ಪ್ಲೇಟ್ಗಳೆಲ್ಲ ಒಂದು 20 ರೂಪಾಯಿಯಿಂದ.
ಓಕೆ ಓಕೆ. ಹೋಲ್ಸೇಲಲ್ಲಿ ಕೊಡ್ತೀರಾ ಸರ್ ಹೇಗೆ?
ಹೌದು ಹೌದು, ಅದಕ್ಕೊಂದು ನಾವು ಅವರಿಗೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೇವೆ.
ಕೊಡ್ತೀರಾ. ಓಕೆ, ಟೀಚರ್ಸ್ ಎಲ್ಲ ನೋಡ್ತಾ ಇದ್ರೆ ಬರ್ಬೋದು, ಬರ್ತಾರೆ ಬರ್ತಾರೆ.
ಅದೇ ಬರ್ತಾರೆ ಎಲ್ಲರೂ, ನಮ್ಮ ಸ್ಕೂಲ್ನವರೆಲ್ಲ ಬರ್ತಾರೆ ತಗೊಂಡು ಹೋಗ್ಲಿಕ್ಕೆ.
ಹೌದು, ಈಗ ಏನಾದರೂ ಸ್ಪೋರ್ಟ್ಸ್ ಎಲ್ಲ ಇದ್ರೆ ಗಿಫ್ಟ್ ಕೊಡ್ಬೋದು ಅಂತ.
ಹೌದು, ಅದೇ ಇದು ಕುಕ್ಕರ್ ಐಟಮ್ಸ್ ಎಲ್ಲ.
ಓಕೆ, ಇದೆಲ್ಲ ಸರ್ ಎಂತ ಇದೆಲ್ಲ? ಓಕೆ ಓಕೆ
ಕುಕ್ಕರ್ 1.5 ಲೀಟ್ರಿಂದ 15 ಲೀಟ್ರ್ವರೆಗೆ ಇದೆ ಕುಕ್ಕರ್ ನಮ್ಮಲ್ಲಿ.
ಓಕೆ ಓಕೆ. ಎಲ್ಲ ಎಲ್ಲ ಕುಕ್ಕರ್ ಲೀಟರ್ಸ್ ಇದೆ ಅಲ್ಲ ಸರ್?
ಹೌದು ಹೌದು, ಎಲ್ಲ ಸ್ಟೈನ್ಲೆಸ್ ಇದೆ, ಚೀಪರ್ ಇದೆ, ಎಲ್ಲ ಇದೆ ಐಟಮ್.
ಕಂಪನಿ ಬ್ರ್ಯಾಂಡ್ ಎಲ್ಲ ಇದೆ. ಓಕೆ, ಎಲ್ಲ ಇದೆ. ಎಲ್ಲವೂ ಕೂಡ ಕುಕ್ಕರ್ ಜೊತೆಗೆ ಮನೆಗೆ ಬೇಕಾಗಿರುವಂತಹ ತವಗಳು ಎಲ್ಲವೂ ಇದೆ ಅಲ್ಲ ಸರ್?
ಹೌದು, ಇದೆ. ಹೌದು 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 ಹೌದು, ಇದೆ.
ಮಾಪಿಂದ ಹಿಡಿದು.
ಅಂಬ್ರೆಲ್ಲ ಕೂಡ ಈಗ ಇದೆ, ಇವಾಗ ಸೇಲ್ಸ್ ಇಲ್ಲ, ಅಂಬ್ರೆಲ್ಲ ಕೂಡ ಉಂಟು
ಹಾಂ, ಹೌದು, ಎಲ್ಲ ಅಂಬ್ರೆಲಾಗಳು ಸಿಗತ್ತೆ ಮಳೆಗಾಲಕ್ಕೆ ಬೇಕಾಗಿರುವಂತಹ ಅಂಬ್ರೆಲಾಗಳು.
ಮದುವೆಯವರಿಗೆಲ್ಲ. ಸ್ಪೂನ್ ಐಟಮ್ ಅಂದರೆ ಈ ಒಂದು ಚಿಕ್ಕ ಚಿಕ್ಕ ಸ್ಪೂನ್ಗಳು, ಅದನ್ನು ತೋರಿಸುವುದು ಕಷ್ಟ. ಅದಕ್ಕೆ ಬೇಕೆ ಅವರೇ ಬಂದೆಲ್ಲ ತಗೊಳ್ಬೋದು, ನಮಗೆ ಯಾವ ಸೈಜ್ ಬೇಕು ಅಂತೇಳಿ ಎಲ್ಲ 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 ನಮ್ಮನೆ ಇದೆ. ಮತ್ತು ಸಣ್ಣ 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 ಸಾಮಾನು ಒಂದು ಸಣ್ಣ ಒಂದು ಇದು 5 ರೂಪಾಯಿ ಸ್ಪೂನಿಂದ 500 ರೂಪಾಯಿವರೆಗೆ ಸ್ಪೂನ್ ಇದೆ ನಮ್ಮಲ್ಲಿ. ಇದೆಲ್ಲ ಅಡಿಗೆ ಅವರಿಗೆ, ಕ್ಯಾಟ್ರಿಂಗ್ ಅವರಿಗೆ.
ಕೆಳಗಡೆ ಗ್ರೌಂಡ್ ಫ್ಲೋರ್ ನೋಡಿದ್ರಿ, ವಾಪಸ್ ಫಸ್ಟ್ ಫ್ಲೋರ್ ನೋಡಿದ್ರಿ, ಸೆಕೆಂಡ್ ಫ್ಲೋರ್ ನೋಡಿದ್ರಿ. ಇದೀಗ ಇದರ ಒಳಗಡೆ ಇನ್ನೊಂದು ಮಿನಿ ಮಿನಿ ಆಗಿರುವಂತಹ ಒಂದು ಫ್ಲೋರನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅವರು. ಸೊ ಹಾಗಾಗಿ ಇದೆಲ್ಲವೂ ಕೂಡ ಎಂತ ಸರ್ ಇದು ಹೇಳಿ?
ಹೌದು. ಇದು ಎಲ್ಯೂಮಿನಿಯಂ ಐಟಮ್, ಅಂದರೆ ಮಂಡೆ ಬಿಸಿನೀರು, ಮಂಡೆ ಬಿಸಿನೀರು ಕಾಯಿಸಲಿಕ್ಕೆ, ನೀರು ಹಾಕಲಿಕ್ಕೆ ಮಂಡೆ.
ಓಕೆ ಓಕೆ
ಮತ್ತು ಈಗ ಅದೇ ಇದು ಇಡ್ಲಿ ಮಡಿಕೆ ಇದೆ, ಈಗ ಇದು ಕಲ್ತಪ ಚಟ್ನಿ ಇದೆ, ಇದು ಕೊಡಪಾಣ ಇದೆ, ಎಲ್ಲ ಐಟಮ್ಸ್ಗಳು ಬಿಸಿ ಮಾಡುವಂಥ ಐಟಮ್ ಎಲ್ಲ.
ಓಕೆ, ಎಲ್ಲ ಐಟಮ್ಸ್. ಓಕೆ ಓಕೆ, ಇದೆಲ್ಲ ಕಡಿಮೆ ರೇಟಿಗೆ ಸರ್ ಹೇಗೆ?
ಹೌದೌದು, ಇದೆಲ್ಲ ಇದು ಚೀಪ್ ಐಟಮ್ಸ್ ಎಲ್ಲ, ಚೀಪ್ ರೇಟ್ ಇದು.
ಓಕೆ ಓಕೆ,
ಇದಕ್ಕೆ ನೋಡಿ, ಇದಕ್ಕೆ ದೊಡ್ಡ ರೇಟ್ ಇಲ್ಲ. ಇದು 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 ಮಡಿಕೆ ಐಟಮ್, ಅಂದರೆ ಇದು 450 ಮಡಿಕೆ, ಅದು ಸಾಕಾಗ್ತದೆ.
ಓಕೆ ಓಕೆ, ಓ ಅಷ್ಟೇ.
ಇದು ಈ ಬಿಸಿ ಮಾಡುವವರಿಗೆ, ಅಡಿಗೆಯವರಿಗೆಲ್ಲ, ವರ್ಕರ್ಸ್, ತೋಟ ಕೆಲಸಕ್ಕೆಲ್ಲ ಇದು ಒಳ್ಳೆ ಹೋಗ್ತದೆ.
ಹೌದು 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 ಹೌದು. ಸೊ ಹಾಗಾಗಿ ಇದೆಲ್ಲವೂ ಕೂಡ ಒಂದೇ ಕಡೆ ಸಿಗ್ತದೆ ನಿಮಗೆ ಅಂತೇಳಿ ಅಲ್ವಾ ಸರ್?
ಅದೇ ಅದೇ ಸರಿ.
ಹೌದು. ಓಕೆ
ಮತ್ತೆ ನಿಮಗೆಲ್ಲರ ಈಗ ಇದು ಇಡ್ಲಿ ಮಡಿಕೆ ಇದೆ. ಇಡ್ಲಿ ಮಡಿಕೆ ನಿಮಗೆ ಇದು ದುಡಿದು ಬೇಕಾದರೆ ನಾವು ಇದು ಆರ್ಡರ್ ಮಾಡಿ ಕೊಡ್ತೇವೆ. ನಿಮ್ಮ ಇದು ಹೋಟೆಲ್ ಅವರಿಗೆ ಇದು ಇಡ್ಲಿ ಮಡಿಕೆ ಬೇಕಾದರೆ ಇಲ್ಲಿ ನಿಮ್ಮ ದೊಡ್ಡ ಇಡ್ಲಿ ಮಡಿಕೆ ನಾವು ಆರ್ಡರ್ ಮಾಡ್ತೇವೆ.
ಓಕೆ, ಹ್ಞೂ
200 ಇಡ್ಲಿ 300 ಇಡ್ಲಿ ಮಾಡಿ ಕೊಡುವಂಥದ್ದು ಆ ವ್ಯವಸ್ಥೆ ಕೂಡ ನಮ್ಮಲ್ಲಿ ಉಂಟು ಈಗ
ಮಾಡಿ. ಓಕೆ, ಮಾಡಿ ಕೊಡ್ತೀರಾ. ಓಕೆ. ಇದಿಷ್ಟು ನಮ್ಮ sullia ದ ಈ ಒಂದು ರಾಜಶ್ರೀ ಕಾಂಪ್ಲೆಕ್ಸ್ನಲ್ಲಿ ಕಳೆದ 2 ವರ್ಷಗಳಿಂದ ಈ ಒಂದು ಧನ್ಯ ಸ್ಟೋರ್ ಕಾರ್ಯನಿರ್ವಹಿಸ್ತಾ ಇರುವಂತಹದ್ದು. ಜೊತೆಗೆ ಆ ಕಡೆ ಅಲ್ಲಿ ಬಾಳೆಮಕ್ಕಿಯಲ್ಲಿ ಕೂಡ 35 ವರ್ಷ ಕಾರ್ಯನಿರ್ವಹಿಸ್ತಾ ಇದ್ರು.
ಬಾಳೆಮಕ್ಕಿಯಲ್ಲಿ.
ಒಟ್ಟು 37 ವರ್ಷ ಈ ಒಂದು ಧನ್ಯ ಸ್ಟೋರ್ ಕೆಲಸ ಮಾಡ್ತಾ ಇದೆ, ಜನರಿಗೆ ಸೇವೆಯನ್ನು ಕೊಡ್ತಾ ಇದೆ. ಸೊ ಹಾಗಾಗಿ ಎಲ್ಲ ಐಟಮ್ಸ್ಗಳಿವೆ. ಸರ್ ಹೇಳೋದಿಷ್ಟೇ, ನೀವು ಫ್ರೀ ಮಾಡ್ಕೊಂಡು ಬನ್ನಿ. ಫ್ಯಾನ್ಸಿ ಐಟಮಿಂದ ಹಿಡಿದು ನಿಮಗೆ ಮನೆಗೆ ಬೇಕಾಗಿರುವಂಥ ಎಲ್ಲ ಪ್ಲಾಸ್ಟಿಕ್ ಐಟಮ್ಗಳು, ಹಿತ್ತಾಳೆ ಐಟಮ್ಸ್ಗಳು ಅಥವಾ ಸ್ಟೀಲ್ ಐಟಮ್ಸ್ಗಳು, ಮಕ್ಕಳ ಆಟಿಕೆಗಳು, ಫ್ಯಾನ್ಸಿ ಅಂದರೆ ಪೌಡರ್ ಎಲ್ಲವೂ ಕೂಡ A to Z.
ಹೌದು, ಎಲ್ಲ Items ಇದೆ.
ಹೌದು, ಎಲ್ಲ ಐಟಮ್ಸ್ಗಳು, ಮಿಕ್ಸಿ ಅಥವಾ ನಿಮಗೆ ಕುಕ್ಕರ್ ಬೇಕು ಅಂತ ಹೇಳಿದ್ರೆ ಅದು ಕೂಡ ಎಲ್ಲವೂ ಕೂಡ ಈ ಒಂದು ಧನ್ಯ ಸ್ಟೋರಲ್ಲಿ ಸಿಗ್ತದೆ. ಜೊತೆಗೆ ಡಿಸ್ಕೌಂಟಲ್ಲಿ ಸಿಗತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ.
ಹೌದು, ಡಿಸ್ಕೌಂಟ್ ಮಾಡಿ ಕೊಡೋದು ಪ್ರತಿಯೊಬ್ಬರೂ ನಾವು ಬಿಡುವುದಿಲ್ಲ.
ಹೌದು. ಓಕೆ
ನಾವೀಗ ಯಾವುದೇ ಗ್ರಾಹಕರು 1000 ರೂಪಾಯಿ ವ್ಯಾಪಾರ ಮಾಡಿದರೆ ಅವರಿಗೆ ಯಾವ ಸಾಮಗ್ರಿ ಎಷ್ಟೆಷ್ಟು ಡಿಸ್ಕೌಂಟ್ ಬೇಕು ನಾವು ಅದನ್ನು ಕೊಟ್ಟರೆ ಅವರು ಕೇಳಲಿ ಕೇಳದಿರಲಿ ನಾವು ಅಲ್ಲಿ ಕೊಡ್ತೇವೆ.
ಓಕೆ ಓಕೆ ಓಕೆ, ಕೊಡ್ತೀರಾ?
ಅದು ಮತ್ತು ನಮ್ಮಲ್ಲಿ ಇನ್ನೊಂದು ಕೂಡ ಈಗ ಹೊಸ್ತು ಮಾಡಿ, ಅದು ರೊಟ್ಟಿ ಕಲ್ಲು, ದೋಸೆಗಳು, ಚಟ್ನಿ, ಇಡಿಯಪ್ಪ, ಅದು ತುಂಬ ಐಟಮ್ ಅದರಲ್ಲಿ ಒಂದು 7-8 ಬಗೆಯ ಕಲ್ಲುಗಳಿದೆ.
ಓಕೆ,
ಅದು ಕೂಡ ಒಳ್ಳೆ ಹೋಗ್ತಿದ್ರೆ ನೋಡಿದರೆ ಜನ ಕೊಂಡೋಗ್ತಾರೆ.
ಕೊಂಡೋಗ್ತಾರೆ. ಹೌದು, ಅಷ್ಟೇ.
ಅವರಿಗೆ ಸಮಯ ಬೇಕಷ್ಟೇ, ಮೊದಲನೇದಾಗಿ ಸಮಯದಲ್ಲೆಲ್ಲ ಬಂದು ತಗೊಂಡು ಹೋಗ್ತಾರೆ.
ಓಕೆ. ಸೊ ಹಾಗಾಗಿ 37 ವರ್ಷಗಳಿಂದ ನಿರಂತರವಾಗಿ ಒಳ್ಳೆಯ ಸೇವೆ ಕೊಡ್ತಾ ಇದ್ದೀರಾ ಸರ್ ನೀವು.
ಹೌದು,
ಸೊ ಜನ ಕೂಡ ಬರ್ತಾರೆ. ಇನ್ನು ರಾಜಶ್ರೀ ಕಾಂಪ್ಲೆಕ್ಸ್ ಕನ್ನಿಕಾ ಅಂತ ಗೊತ್ತಾಗ್ತದೆ, ಕನ್ನಿಕಾ ಜನರಲ್, ಹೌದು, ಕನ್ನಿಕಾ ಜನರಲ್ ಸ್ಟೋರ್ ನಿಮಗೆ ಆಲ್ಮೋಸ್ಟ್ ಗೊತ್ತು.
ಬರ್ತಾರೆ ಹತ್ತಿರ, ಕಣ್ಣಿಗೆ ಹತ್ತಿರ ಅಂದರೆ ಈ ಕಡೆ
ಅಂದರೆ ದ್ವಾರಕಾ ಹೋಟೆಲ್ಗೆ ಹೋಗ್ತೀವಲ್ಲ ನಾವು, ದ್ವಾರಕಾ ಹೋಟೆಲ್ನ ಕರೆಕ್ಟ್ ಬ್ಯಾಕ್ ಸೈಡ್ ಸಂಪೂರ್ಣ ನಿಮಗೆ ಕಾಣುತ್ತೆ ಎಲ್ಲಿ ಅಂತ ಹೇಳಿ ಅಂತ. ಕನ್ನಿಕಾ ಜನರಲ್ ಸ್ಟೋರ್ ಸ್ವಲ್ಪ ಮುಂದ್ಗಡೆ ಬಂದಾಗ ಇವರ ಈ ಒಂದು ಧನ್ಯ ಸ್ಟೋರ್ ಸಿಗುತ್ತೆ. ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇವರು ಕಲ್ಪಿಸಿರುವಂತಹದ್ದು. ಸೊ ಹಾಗಾಗಿ ನೀವು ಬೇಗ ಬನ್ನಿ, ಬೇಗ ಬಂದರೆ ಒಳ್ಳೊಳ್ಳೆ ಐಟಮ್ಸ್ಗಳು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಯಾವಾಗ ಬಂದರೂ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು.
ನಮಗೆ ಮತ್ತೆ ಇದು ಗಿರಾಕಿ ಇದು ಮಡಿಕೇರಿ, ಸೋಮವಾರಪೇಟೆ, ಸುಂಟಿಕೊಪ್ಪ, ಮೈಸೂರು, ಮಂಗಳೂರು, ಗೋವಾದಿಂದ ಬರ್ತಾರೆ ನಮ್ಮಲ್ಲಿ.
ಹೌದು, ಬರ್ತಾರೆ. ಹಾಂ, ಓಕೆ
ಪಾರ್ಕಿಂಗ್ ಮಾಡ್ತಾ ನಮ್ಮಲ್ಲಿ ಬರ್ತಾರೆ ಆಟೋಮೆಟಿಕ್. ನಮಗೆ ದೂರ ದೂರದಿಂದ ಕೂಡ ನಮಗೆ ಗಿರಾಕಿಗಳು ತುಂಬ ಜನ ಇದ್ದಾರೆ.
ಓಕೆ ಓಕೆ ಓಕೆ, ಓಕೆ, ಅಂದರೆ 37 ವರ್ಷ ಆದ ಕಾರಣ ಹೆಸರು ಇದೆ ಸರ್ ನಿಮಗೆ.
ಅದು ಮೆಡ್ರಾಸಿಂದ ಬರ್ತಾರೆ, ಮೆಡ್ರಾಸಿಂದ ಕೂಡ ಬಂದು ತಗೊಂಡು ಹೋಗ್ತಾರೆ.
ಸೊ ಹಾಗಾಗಿ ಜನಗಳು, ಅಂದರೆ ನಮ್ಮ ಲೋಕಲ್ ಜನಗಳು ಎಲ್ಲಿಂದ ಕೇಳ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅವರು ಹೇಳಿದರು.
ಹೌದು, ಎಲ್ಲ ಬರ್ತಾರೆ.
ಸೊ ಹಾಗಾಗಿ ಇನ್ನು ಮುಂದೆ ನೀವು ಕೇಳೋದು ಬೇಡ, ಡೈರೆಕ್ಟಾಗಿ ಇಲ್ಲಿಗೆ ಬನ್ನಿ. ದ್ವಾರಕಾ ಹೋಟೆಲ್ನ ಕರೆಕ್ಟ್ ಹಿಂಭಾಗ ಈ ಒಂದು ಧನ್ಯ ಸ್ಟೋರ್ ನಿಮಗೆ ಕಾರ್ಯನಿರ್ವಹಿಸ್ತಾ ಇದೆ. ಇವರು ಎಂದಿನಂತೆ ನಿಮಗೆ ಸಿಗ್ತಾರೆ. ಸೊ ಹಾಗಾಗಿ ಇದಾಗಿತ್ತು ಇದನ್ನ ವಿಶೇಷ. ಕ್ಯಾಂಪಸನ್ನು ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.